ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಇಪ್ಪತ್ತೊಂಬತ್ತು. ಮೈಸೂರಿನ ಜೆಎಸ್ಎಸ್ ಆಸ್ಪತ್ರೆ ಆವರಣದಲ್ಲಿರುವ ಶ್ರೀ ಶಿವರಾತ್ರಿ ರಾಜೇಂದ್ರ ಭವನದಲ್ಲಿ ಶರಣ ಸಾಹಿತ್ಯ ಪರಿಷತ್ ಮೈಸೂರು ನಗರ ಘಟಕ ಹಾಗೂ ಕದಳಿ ಮಹಿಳಾ ವೇದಿಕೆ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಬಸವ ಜಯಂತಿ, ಕಾಯಕ ದಿನಾಚರಣೆ ಹಾಗೂ ಕಾಯಕ ಶ್ರೀ ಪ್ರಶಸ್ತಿ ಪ್ರದಾನ ದತ್ತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರು ವಹಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು KANNADA ಮತ್ತು ಸಂಸ್ಕೃತಿ ನಿರ್ದೇಶನಾಲಯದ ನಿರ್ದೇಶಕರಾದ ಡಾಕ್ಟರ್ ಕೆ ಧರಣಿದೇವಿ ಮಾಲಗತ್ತಿ, ಅಧ್ಯಕ್ಷತೆಯನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಬಿಜಿ ದಿನೇಶ್, ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ಶಿವಲಿಂಗಸ್ವಾಮಿ, ಶರಣ ಸಾಹಿತ್ಯ ಪರಿಷತ್ತಿನ ಮೈಸೂರು ನಗರ ಘಟಕದ ಅಧ್ಯಕ್ಷರಾದ ಮಗು ಸದಾನಂದಯ್ಯ, ಕಾರ್ಯದರ್ಶಿ ಟಿಎಸ್ ಕುಮಾರಸ್ವಾಮಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕಾಯಕಶ್ರೀ ಪ್ರಶಸ್ತಿಗೆ ಪುರಸ್ಕೃತರಾದ ಎಂಬಿ ಮಹದೇವಪ್ಪ ಮತ್ತು ಶ್ರೀಮತಿ ಜಯಮ್ಮರವರಿಗೆ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಯಿತು.
ಮೇ ತಿಂಗಳು ಬಹಳ ವಿಶೇಷವಾದದ್ದು. ಮೇ ಮೊದಲನೇ ತಾರೀಕಿನಂದು ನಾವು ಕಾರ್ಮಿಕ ದಿನಾಚರಣೆಯನ್ನ ಮಾಡಿದ್ವಿ, ಕಾರ್ಮಿಕ ದಿನವನ್ನು ಆಚರಿಸಿದ್ವಿ. ವಿಶ್ವದ ಎಲ್ಲ ಕಾರ್ಮಿಕರು ತಮ್ಮನ್ನು ಶೋಷಣೆಗೆ ಒಳಪಡಿಸಿದ್ದಂತಹ ಒಂದು ವರ್ಗದ ವಿರುದ್ಧ ನಡೆಸಿದ ಹೋರಾಟ, ಪ್ರತಿಭಟನೆ, ಅದನ್ನು ಗೌರವಿಸುವ ನಿಟ್ಟಿನಲ್ಲಿ ಕಾರ್ಮಿಕರು ತಮ್ಮ ವೇತನವನ್ನು ಹೆಚ್ಚು ಮಾಡಬೇಕು ಮತ್ತು ನ್ಯಾಯಬದ್ಧವಾಗಿ ತಮಗೆ ಏನು ದಕ್ಕಬೇಕಾಗಿತ್ತು ಅದು ಅದು ದಕ್ಕಬೇಕು ಅನ್ನುವ ಹಿನ್ನೆಲೆಯಲ್ಲಿ ನಡೆಸಿದಂತಹ ಎಲ್ಲ ಹೋರಾಟವನ್ನು ಕೂಡ ಗೌರವಿಸುವಂತಹ, ಅವರ ಹಕ್ಕುಗಳನ್ನು ಕೊಡಿಸಿಕೊಡುವಂತಹ ನೆಲೆಯಲ್ಲಿ ಆ ಚಳವಳಿ ತುಂಬಾ ಮುಖ್ಯವಾದದ್ದು ಅಂತ ಮಾರ್ಕ್ಸ್ ಪ್ರಣೀತವಾದಂತಹ ಒಂದು ಆಲೋಚನಾ ಧಾರೆ, ವಿಚಾರಧಾರೆ ಇದೆ, ಅದನ್ನು ಗೌರವಿಸುವ ನಿಟ್ಟಿನಲ್ಲಿ ವಿಶ್ವಾದ್ಯಂತ ನಾವು ಮೇ ಒಂದನೇ ತಾರೀಕಿನಂದು ಕಾರ್ಮಿಕ ದಿನಾಚರಣೆ ಅಂತ ಆಚರಿಸಿದ್ವಿ. ಮೇ ತಿಂಗಳು ಇನ್ನೊಂದು ಕಾರಣಕ್ಕೆ ವಿಶಿಷ್ಟವಾದದ್ದು. ನಮ್ಮ ಭಾರತೀಯ ಪರಂಪರೆಯ ಕಾಲಮಾನದಲ್ಲಿ ಮೇಯ ಜೊತೆಗೆ ಸರಿಹೊಂದುವಂತ ಒಂದು ತಿಂಗಳು ಅಂದ್ರೆ ವೈಶಾಖ ಮಾಸ. ಈ ವೈಶಾಖದ ಶುದ್ಧ ತೃತೀಯ ಹಾಗೂ ವೈಶಾಖ ಪೂರ್ಣಿಮೆ ಎರಡೂ ಕೂಡ ನಮಗೆ ಮಹತ್ವದ್ದು. ವೈಶಾಖ ಶುದ್ಧ ತೃತೀಯ ಕಾಯಕ ಜೀವಿಗಳಿಗೆ ಗೌರವವನ್ನು ಕೊಟ್ಟಂತಹ, ಜಾತಿ ವರ್ಗದ ಆಧಾರದ ಮೇಲೆ ಇದ್ದಂತಹ ಭಿನ್ನತೆಯನ್ನು ಹೋಗಲಾಡಿಸಿದಂತಹ ಮಹಾನ್ ಮಾನವತಾವಾದಿಯಾಗಿದ್ದಂತಹ ಬಸವಣ್ಣನವರು ಜನಿಸಿದ ದಿನ ವೈಶಾಖ ಶುದ್ಧ ತೃತೀಯ. ಹಾಗೆ ವೈಶಾಖದ ಪೂರ್ಣಿಮೆ ಇಹದ ದುಃಖಕ್ಕೆ ಕಾರಣ ಏನು ಅನ್ನೋದನ್ನು ಪರಿಶೋಧಿಸಿ ಜನರಿಗೆ ಹೇಗೆ ಬದುಕಬೇಕು ಅಂತ ಹೇಳಿಕೊಟ್ಟಂತಹ ಬುದ್ಧ ಹುಟ್ಟಿದಂತಹ, ಹಾಗೆ ಬುದ್ಧನ ಪರಿನಿರ್ವಾಣ ಕೂಡ ಆದಂತಹ ಒಂದು ವಿಶೇಷತೆ. ವೈಶಾಖ ಮಾಸ ನಮಗೆ ಬಹಳ ಮಹತ್ವದ್ದು. ಅದು ಹೆಚ್ಚು ಕಡಿಮೆ ನಮ್ಮ ಮೇ ತಿಂಗಳಲ್ಲೇ, ಹೆಚ್ಚು ಕಡಿಮೆ ಈ ಮೇ ತಿಂಗಳಲ್ಲೇ ಅದು ಆಗುವಂಥದ್ದು ಎರಡೂ ಆಚರಣೆಗಳು ಕೂಡ.
ಮಾರ್ಕ್ಸ್ನ ಚಿಂತನೆಗಳು, ಬುದ್ಧನ ಚಿಂತನೆಗಳು ಎರಡು ಕೂಡ ಒಟ್ಟಿಗೆ ಸೇರ್ಕೊಂಡ ಹಾಗೆ ಇರುವಂತದ್ದು ಬಸವಣ್ಣನವರ ಚಿಂತನೆ. ಬಸವಣ್ಣನವರ ಕಾಯಕ ಸಿದ್ಧಾಂತ ಅನ್ನುವಂಥದ್ದು ಏನಿದೆ ಅದು ಸರ್ವಕಾಲಕ್ಕೂ ಮಾದರಿಯಾಗಿರುವಂತಹ ಒಂದು ಸಿದ್ಧಾಂತ ಅಂತ ಹೇಳುದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.